ಮನುಕುಲಕ್ಕೆ ಅತ್ಯುತ್ತಮ ಕೊಡುಗೆ ಮಕ್ಕಳು. ಅವರು ನಮ್ಮ ರಾಷ್ಟ್ರದ ಅತ್ಯಮೂಲ್ಯ ಆಸ್ತಿಯೂ ಹೌದು. ಅವರನ್ನು ಪ್ರೀತಿಸಬೇಕು, ಪಾಲಿಸಬೇಕು, ಸಂರಕ್ಷಿಸಬೇಕು. ಇದು ಎಲ್ಲರ ಜವಾಬ್ದಾರಿಯೂ ಹೌದು. ಕೆಲವು ಸಂಪ್ರದಾಯಗಳು ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಮನುಷ್ಯಕುಲವನ್ನೇ ಹಾಳು ಮಾಡಿದ ಉದಾಹರಣೆಗಳಿವೆ. ಅಂತಹವುಗಳಲ್ಲಿ ಬಾಲ್ಯ ವಿವಾಹವೂ ಒಂದು. ಚಿಗುರುವ ಕನಸುಗಳು, ಅರಳುವ ಮನಸ್ಸುಗಳು ದೇಹ ಬಲಿಯೋಕೆ ಮೊದಲೇ ಕೆಲವು ಗೊಡ್ಡು ಸಂಪ್ರದಾಯಗಳು ಬಡತನದಲ್ಲಿರುವ ಎಷ್ಟೋ ಹೆಣ್ಣು ಮಕ್ಕಳ ಬದುಕನ್ನೇ ಸುಡುಗಾಡು ಮಾಡಿವೆ. ಹೌದು, ಬಾಲ್ಯ ವಿವಾಹ ಎಂಬ ಅನಿಷ್ಟ ಪದ್ಧತಿಯಿಂದ ಹೆಣ್ಣು ಮಕ್ಕಳ ಶೋಷಣೆಯಾಗುತ್ತಿದೆ.
ನನಗೂ ಮದುವೆ ಆಗ್ಬಾರ್ದಂತ ಅನ್ಸತ್ತೆ ರೀ. ಆದ್ರೆ ನಾ ತಾಳಿ ಹೊರಗೆ ಹಾಕೊಳಲ್ಲ ರೀ, ಒಳಗೆ ಹಾಕ್ಕೊಂಡಿರ್ತೀನಿ ರೀ. ಒಂದು ವೇಳೆ ತಾಳಿ ಹೊರಗೆ ಬಿದ್ರೆ ಸೆವೆಂತ್ ಕ್ಲಾಸ್ ಅಕ್ಕಗಳು ಒಳಗೆ ಹಾಕವಿ ಅಂತ ಹೇಳ್ತಾರೆ.
ಮಗು ಮ ಎಲ್ಲ ಗೆಳತಿ ಫ್ರೆಂಡ್ಸ್ ಜೊತೆ ಕುಂತಾಗ ತಾಳಿ ಒಳಗೆ ಹಾಕೊಳೋದು, ಹೊರಗೆ ಹಾಕಿದ್ದನ್ನು ನೀವು ಹೊರಗೆ ಹಾಕು ಅಂತಂದ್ರೆ ಇಲ್ರಿ ನನ್ಗೆ ಮದುವೆ ಆಗೈತೆ ಅನ್ನೋದು. ಮತ್ತೆ ನಾವು ಪ್ರೇಯರ್ ಮಾಡುವಾಗ ನಾವು ಅಲ್ಲಿ ನಿಂತ್ವಿ ಅಂತಂದ್ರೆ ಅದು ಒಳಗೆ ಒಳಗೆ ಹಿಂಗೆ ಸಿಗಿಸ್ಕೊಂತಿತ್ತು ಮಗು.
ಸಂಸಾರದ ಅರಿವೇ ಇಲ್ಲದವರು, ಜವಾಬ್ದಾರಿಯ ನಿರ್ವಹಣೆಯ ಅರ್ಥವೇ ತಿಳಿಯದ ಎಷ್ಟೋ ಅಪ್ರಾಪ್ತ ಅಮಾಯಕ ಹೆಣ್ಣು ಮಕ್ಕಳ ಬದುಕನ್ನೇ ಕಿತ್ತುಕೊಂಡ ರಾಕ್ಷಸ ಸಮಾಜಕ್ಕೆ ಎಂದೂ ಕ್ಷಮೆಯಿರದು. ಜ್ಞಾನವಂತ ಸಾಮೂಹಿಕ ನಾಗರಿಕರಿಂದ ಬಾಲ್ಯ ವಿವಾಹಕ್ಕೊಂದು ಧಿಕ್ಕಾರವಿರಲಿ. ಬಾಲ್ಯ ವಿವಾಹದ ಕ್ರೂರ ಸಾಧಕ ಬಾಧಕಗಳನ್ನೆಲ್ಲ ಮನಗಂಡ ಘನ ಸರ್ಕಾರವು ಕಟ್ಟುನಿಟ್ಟಾಗಿ ಬಾಲ್ಯ ವಿವಾಹ ನಿಷೇಧ ಕಾಯಿದೆಯನ್ನ ಜಾರಿಗೆ ತಂದಿದೆ. ಬಾಲ್ಯ ವಿವಾಹಗಳು ನಡೆಯುವುದು ಹಲವಾರು ಕಾರಣಗಳಿಗಾಗಿ. ಹೆಚ್ಚಾಗಿ ಮಧ್ಯಮ ಹಾಗೂ ಬಡತನದ ಕುಟುಂಬಗಳಲ್ಲಿ ನಾವು ಕಾಣುತ್ತೇವೆ. ಇಂತಹ ಕುಟುಂಬಗಳಲ್ಲಿಯೇ ಕಾಣಲು ಹಲವಾರು ಕಾರಣಗಳಿವೆ. ವರದಕ್ಷಿಣೆಯ ಭೂತದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಸ್ಥಿತಿವಂತರ ಮನೆಗಳಿಗೆ ವಯಸ್ಸಿನ ಬಹಳಷ್ಟು ಅಂತರವಿದ್ದರೂ ಕೊಡುವುದು, ಅನಕ್ಷರತೆ, ಮೂಢನಂಬಿಕೆ, ಇನ್ನೂ ಹತ್ತು ಹಲವಾರು ಕಾರಣಗಳಿಗೆ ಬಾಲ್ಯ ವಿವಾಹಗಳನ್ನ ನಾವು ಕಾಣಬಹುದು. ಬಾಲ್ಯ ವಿವಾಹಗಳಂತಹ ಅನಿಷ್ಟ ಪದ್ಧತಿಗಳಿಂದ ಮಕ್ಕಳ ಮದುವೆ ಮಾಡಿ ನಾವೇನೋ ಕೈ ತೊಳೆದುಕೊಂಡು ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳಬಹುದು. ಹೀಗೆ ತಪ್ಪಿಸಿಕೊಳ್ಳುವುದು ಕ್ಷಣ ಮಾತ್ರದ ಕೆಲಸವಷ್ಟೇ.
ಮಗ ಬಂದ್ಯಾ? ಭಾಗ್ಯ ಹೆಂಗವಳೆ? ಬಾ ಕುಂತ್ಕೋ.
ಮಗ, ಭಾಗ್ಯ ಹೆಂಗವಳೆ? ಏನಾರ ವಿಷಯ ಕೇಳಿದ್ಲಾ? ಅವ್ವ ಯಾಕೆ ಬರಲಿಲ್ಲ ಅಂತ ಏನಾರ ಕೇಳಿದ್ಲಾ? ಯಾಕೆ ಬಂದಾಗಿಂದ ಸಪ್ಪುಗೆ ಇದೆಯಾ? ಭಾಗ್ಯ ಚೆನ್ನಾಗೊಳ್ತಾನೆ.
ಚೆನ್ನಾಗವಳೆ ಅಂತ ನಾವು ಅನ್ಕೋಬೇಕು ಕಣವ. ನೋಡವ, ಇಬ್ಬರಿಗೂ ವಯಸ್ಸು ಒಂದಂಗಿಲ್ಲ. ಭಾವನ ಯೋಚನೆನೇ ಬೇರೆ, ತಂಗಿಯವನ ಯೋಚನೆನೇ ಬೇರೆ. ಭಾಗ್ಯನ ವಯಸ್ಸಿನ ಹುಡುಗಿರೆಲ್ಲ ಇನ್ನೂ ಕಲಿತಾವ್ರೆ. ನಾವು ಭಾಗ್ಯನ ಮದುವೆ ಮಾಡಿ ಮೋಸ ಮಾಡ್ದಂಗಾಯ್ತು ಕಣವ.
ವರದಕ್ಷಿಣೆ ಇಲ್ಲದೆ ಮದುವೆ ಮಾಡ್ಕೋತಾರೆ, ಜಮೀನಿದೆ, ಮನೆ ಇದೆ, ಅವಳು ಸುಖವಾಗಿರ್ತಾಳೆ ಅಂತ ಮದುವೆ ಮಾಡಿದ್ವಿ. ಯಾಕ್ಲ ಮಗ, ಭಾಗ್ಯ ಭಾಳ ಕಷ್ಟದಾಗವಳ.
ಹೌದು ಕಣವ.
ಅಳಿಯ ಮಗಳಿಗೆ ಹದಿನೈದು ವರ್ಷ ವ್ಯತ್ಯಾಸ ಆದರೂ ಅವಳು ಸುಖವಾಗಿರ್ತಾಳೆ ಅಂತ ಕನಸ್ಕೊಂಡು ಇರೋ ಒಂದು ಮಗಿನ ಜೀವನನೂ ಹಾಳು ಮಾಡ್ಬಿಟ್ವಿ. ಮಗ, ನಾವು ಯಾವ ಕರ್ಮಕ್ಕೆ ಹೋಗ್ತೀವೋ ಏನೋ. ಒಂದು ಗೊತ್ತಿದ್ರೆ ಇನ್ನೊಂದು ಗೊತ್ತಿಲ್ದಿರೋ ಮಗಿಗೆ ಮದುವೆ ಮಾಡ್ಬಿಟ್ಟು ತಪ್ಪು ಮಾಡ್ಬಿಟ್ವಿ ಮಗ.
ಅವಳನ್ನ ನೋಡಿದ್ರೆ ಬೇಸರ ಆಗುತ್ತೆ ಕಣವ. ಅಲ್ಲಿ ಬೆಳಗಾದ್ರೆ ಸಾಕು, ಅವಳಿಗೆ ಪುರ್ಸೊತ್ತಿಲ್ದಿರೋರ್ ಕೆಲಸ, ಭಾವ ಅವಳತ್ತೆ ಎಲ್ರೂ ಕೆಲಸ ಹೇಳಾರಯ್ಯ. ಈಗಾಗಲೇ ಅವಳ ಬೆನ್ನು ಬಗ್ಗೋಗಿದೆ ಕಣವ.
ಹಾಳಾದವಳೆ, ಹೇಳಿದೊಂದು ಕೆಲ್ಸನೂ ನೆಟ್ಟಗ್ ಮಾಡಕ್ಕಿಲ್ಲ. ನನಗಂತೂ ಹೇಳಿ ಹೇಳಿ ನಿನ್ಗೆ ಸಾಕಾಗ್ ಹೋಗೈತೆ. ಏನೇ ಹುಡ್ಗಿ, ಒಲೆ ಮೇಲೆ ಏನಿಟ್ಟಿದೀಯಾ?
ಅನ್ನಕ್ಕಿಟ್ಟಿನವ.
ಒಲೆಗ್ ಸರಿಯಾಗಿ ಬೆಂಕಿ ಹಾಕಿಲ್ಲ ಕಣೆ, ಮನೆ ತುಂಬಾ ಹೊಗೆ ಸುತ್ಕೊಂಡೈತೆ. ನೀನ್ ಅನ್ನ ಮಾಡೋದಾದ್ರೂ ಯಾವಾಗ, ನಿನ್ ಗಂಡನ್ ಊಟ ಎತ್ಕೊಂಡು ಹೋಗೋದಾದ್ರೂ ಯಾವಾಗ? ಈ ಜನ್ಮದಲ್ಲಿ ನಿನ್ ಬುದ್ಧಿ ಕಲಿಯಾಕಿಲ್ಲ, ಸಂಸಾರನೂ ತೂಗಿಸ್ಕೊಂಡು ಹೋಗಿಲ್ಲ, ಎಲ್ಲ ನನ್ ಕರ್ಮ. ಬಿರ್ಬಿರ್ನೆ ಸಗಣಿ ಎತ್ತಾಕಿ ಬಕೆಟಲ್ಲಿರೋ ಬಟ್ಟೆ ಹಿಂಡು.
ಆಯ್ತು ಕಣವ.
ಹೇಳೆ ಮೇಕೆ, ನಾನು ಹೇಳ್ತಾನೆ ಇದ್ದೀನಿ, ನೀನ್ ಕುಂತೆ ಇದೆಯಲ್ಲ. ನಡ್ ನೋಡಿ, ನಡಿಯೋ ನಡಿ.
ಅಯ್ಯೋ ಬಡವ್ರ ಹುಡ್ಗಿ ಎಲ್ಲಾ ಕೆಲ್ಸ ಕಲ್ತಿರ್ತಾಳೆ ಅನ್ಕೊಂಡು ಒಂದ್ ಅಂಗಡಿ ಕಾಸು ಇಲ್ದಂಗ್ ಮದ್ವೆ ಮಾಡ್ಕೊಂಡ್ವಿ. ನನ್ ಮಗನಿಗೆ ಏನ್ ಕಡಿಮೆ ಆಗೈತೆ? ಅವನಿಗಿನ್ನೂ ಮೂವತ್ತು ವರ್ಷ, ಅವನಿಗೇನು ಬೇಕಾದಷ್ಟು ಕನ್ಯಾ. ಅಕ್ಕಪಕ್ಕದ ಹಳ್ಳಿಯವರೆಲ್ಲ ಹೆಣ್ಣು ಕೊಡಕ್ಕೆ ನಾ ಮುಂದು ತಾ ಮುಂದು ಅಂತಿದ್ರು. ಗೊತ್ತಾಯ್ತೇನೆ ಮೂದೇವಿ, ನಿನ್ ವಯಸ್ಗೆಲ್ಲ ನನ್ನ ಎರಡು ಮಕ್ಳು ತಾಯಿ, ಆ ದೊಡ್ಡ ಕುಟುಂಬದಲ್ಲಿ ಸಂಸಾರ ಮಾಡಿವ್ನಿ ತಿಳ್ಕೊ. ಸೋಂಬೇರಿತನ ಬಿಟ್ಟು ಸಂಸಾರದ ಕಡೆ ಸ್ವಲ್ಪ ನಿಗಾ ವಹಿಸು. ಬುತ್ತಿ ಎತ್ಕೊಂಡ್ ನಿನ್ ಗಂಡನ್ ಕೈನ ಕೊಟ್ಟು ಬರ್ತಾ ಗದ್ದೆ ಬೈಲಲ್ಲಿ ಸಣ್ಣ ಪುಟ್ಟ ಸೌದೆ ಬಿದ್ದಿರ್ತವೆ, ಎತ್ಕೊಂಡ್ ಬಾ.
ಆಯ್ತು ಕಣವ, ಊಟ ಕೊಟ್ಟು ಬಿರ್ನೆ ಸೌದೆ ಎತ್ಕೊಂಡ್ ಬರ್ತೀನಿ.
ಸರಿ ನಡ್ ನಡಿ.
ಭಾಗ್ಯ, ಅರೆ ಭಾಗ್ಯ, ಭಾಗ್ಯ ಹೇಗಿದೆಯೇ?
ನೀನು ನಮ್ಮ ಉಮಾ ಅಲ್ವಾ?
ಹೌದು ಭಾಗ್ಯ, ನಿನ್ ಗೆಳತಿ ಉಮಾನೇ. ನಿನ್ನ ಜೊತೆ ಓದ್ತಿದ್ದೋಳು, ನಿನ್ನ ಜೊತೆ ಆಟ ಆಡ್ತಿದ್ದೋಳು. ನಾನು ಎಸ್ ಎಲ್ ಸಿ ಆದಮೇಲೆ ಸಿಟಿಗೆ ಹೋಗಿ ನಮ್ಮ ಭಾವನ ಮೇಲಿದ್ದು ಅಲ್ಲೇ ಓದಿ ಮುಗಿಸ್ಕೊಂಡು ಬ್ಯಾಂಕು ಎಕ್ಸಾಮ್ ಮುಗಿಸಿ ಈಗ ಇದೇ ಊರಿನಲ್ಲಿರೋ ಬ್ಯಾಂಕಲ್ಲಿ ಕೆಲಸ ಸಿಕ್ಕಿದೆ.
ಹೌದೇನೆ ಉಮಾ, ಭಾಳ ಖುಷಿ ಆಯ್ತು ಉಮಾ ನಿನ್ನನ್ನು ನೋಡಿ. ಹೆಂಗೋ ನಮ್ಮೂರಿಗೆ ಬಂದ್ಯಲ್ಲ, ಇನ್ಮೇಲೆ ದಿನಾ ನಿನ್ ಜೊತೆ ಮಾತಾಡ್ಕೊಂಡಿರ್ಬೋದು. ಎಷ್ಟು ವರ್ಷ ಆಗೋಯ್ತು ನಿನ್ನನ್ನು ನೋಡಿ. ಅದ್ ಸರಿ ಉಮಾ, ನಿಂಗೆ ಮದುವೆ ಆಯ್ತಾ?
ಇಲ್ಲಪ್ಪ, ಈಗ ತಾನೇ ಓದಿ ಮುಗಿಸಿ ಕೆಲಸ ಸಿಕ್ಕಿದೆ. ನನ್ನ ಕಾಲ ಮೇಲೆ ನಾನು ನಿಂತಿದ್ದೀನಿ. ಸ್ವಲ್ಪ ದುಡ್ದು ನನಗೆ ತಕ್ಕನಾಗಿರೋ ವರ ಸಿಕ್ಕಿದ ಮೇಲೆ ಮದುವೆ ಆಗ್ತೀನಿ. ಅದು ಸರಿ, ನಿಮ್ಮಪ್ಪ ಶಾಲೆ ಬಿಡಿಸಿ ಹದಿನೈದು ವರ್ಷಕ್ಕೆ ಮದುವೆ ಮಾಡಿಸಿದ್ರಂತೆ. ನೀನು ಮದುವೆ ಮಾಡ್ಕೊಂಡಿರೋನು ನಿನ್ಕಿಂತ ವಯಸ್ಸಲ್ಲಿ ದೊಡ್ಡೋನಂತೆ. ಊರಲ್ಲಿ ಜನ ಎಲ್ಲರೂ ಮಾತಾಡ್ಕೋತಾ ಇದ್ರು. ಅದಿರಲಿ, ಈಗ ನೀನು ಹೇಗಿದ್ಯಾ? ನಿನ್ನ ಸಂಸಾರ ಹೇಗಿದೆ ಭಾಗ್ಯ?
ಏನು ಚೆನ್ನಾಗಿಲ್ಲ ಉಮಾ. ಈ ಸಂಸಾರ, ಈ ಗಂಡ, ಇದೆಲ್ಲ ಏನು ಅಂತ ಗೊತ್ತಿಲ್ಲದಿರೋ ವಯಸ್ಸಿನಲ್ಲೇ ನನಗೆ ಮದುವೆ ಮಾಡಿ ನನ್ನ ನರಕಕ್ಕೆ ತಳ್ಬಿಟ್ರು. ಇದರಿಂದ ನನ್ನ ಜೀವನನೇ ಹಾಳಾಗೋಯ್ತು ಉಮಾ.
ಸಮಾಧಾನ ಮಾಡ್ಕೋ ಭಾಗ್ಯ, ಈಗ ಸಾಕಷ್ಟು ಬದಲಾವಣೆ ಆಗಿದೆ. ಕಾನೂನು ನಮ್ಮ ರಕ್ಷಣೆಗಿದೆ. ಬಾಲ್ಯ ವಿವಾಹ ಮಾಡ್ಕೊಳೋ ಹಾಗಿಲ್ಲ. ಒಂದು ವೇಳೆ ಯಾರಾದರೂ ಬಾಲ್ಯ ವಿವಾಹ ಮಾಡಿಕೊಂಡ್ರೆ ಅವ್ರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಈಗ ನೋಡು, ನಿನ್ನ ಜೀವನ ಏನು ಚೆನ್ನಾಗಿದೆ. ಸುಂದರವಾಗಿ ಹರಳಬೇಕಾಗಿರೋ ನಿನ್ನ ಬದುಕು ಎಲ್ಲ ಹಾಳಾಗೋಯ್ತು. ಮಾತು, ಮನಸ್ಸು, ಬುದ್ಧಿ ಬಲಿಯೋ ಮೊದಲೇ ನೀನು ನೀನು ಅರ್ಥ ಮಾಡ್ಕೊಳೋಷ್ಟರಲ್ಲಿ ನಿನ್ನ ಜೀವನ ಹಾಳಾಗೋಯ್ತು.
ಎಲ್ಲ ನನ್ನ ಹಣೆ ಬರಹ ಬಿಡು ಉಮಾ.
ನಿನ್ನ ಹಣೆ ಬರ ಚೆನ್ನಾಗೇ ಇತ್ತು, ಎಲ್ಲರೂ ಸೇರ್ಕೊಂಡು ನಿನ್ನ ಹಣೆ ಬರನ ಕಿತ್ಕೊಂಡ್ರು. ಈಗಿನ ಪರಿಸ್ಥಿತಿ ಮೊದಲನಾಗಿಲ್ಲ ಭಾಗ್ಯ. ಯಾರೇ ಆಗಲಿ ಈ ಬಾಲ್ಯ ವಿವಾಹ ಮಾಡೋಕ್ಕೆ ಮುಂದಾದರೆ ಒಂದು ಫೋನ್ ಮಾಡಿದ್ರೆ ಸಾಕು, ಇಲಾಖೆಯವರೇ ಬಂದು ಆಗೋ ಅನಾಹುತನ ತಪ್ಪಿಸಿ ಮದುವೆ ಮಾಡೋಕ್ಕೆ ಹೋದವ್ರಿಗೆ ಜೈಲಿಗೆ ಸೇರಿಸ್ತಾರೆ. ಈಗಿಂಥ ಮದುವೆಗಳು ಎಲ್ಲಾದರೂ ನಡೀತಿದೆ ಅಂದರೆ ಮೊದಲು ನಾನೇ ಹೋಗಿ ನಿಲ್ಲಿಸ್ತೀನಿ. ನಿನಗೆ ಕಿವಿಗೆ ಬಿತ್ತು ಅಂದರೆ ಅಷ್ಟೇ ಭಾಗ್ಯ, ನೀ ಒಂದು ಫೋನ್ ಮಾಡಿ ಅಂಥ ಮದುವೆಗಳನ್ನ ನಿಲ್ಲಿಸ್ಬೋದು.
ಇನ್ಮೇಲೆ ಯಾರಾದರೂ ಬಾಲ್ಯ ವಿವಾಹ ಅಂತ ಮಾಡ್ತಿದ್ರೆ ನಾನು ಅದನ್ನ ನಿಲ್ಸೋದಕ್ಕೆ ಮುಂದಾಗ್ತೀನಿ. ನನಗಾಗಿದ್ದ ಕಷ್ಟ ಬೇರೆ ಹೆಣ್ಮಕ್ಳಿಗೆ ಆಗ್ಬಾರ್ದು ಕಣೆ.
ನನ್ನ ಗೆಳತಿ ಜೀವನದಲ್ಲಿ ಇಷ್ಟು ದೊಡ್ಡ ಅನಾಹುತ ಆಗಿದೆ. ನಾನು ನೋಡಿದ್ರೆ ತುಂಬ ಬೇಜಾರಾಗುತ್ತೆ ಭಾಗ್ಯ. ಈ ಬಾಲ್ಯ ವಿವಾಹ ಅನ್ನೋ ಪದ್ಧತಿಯಿಂದ ನಿನ್ನ ಜೀವನನೇ ಹಾಳಾಗೋಗಿದೆ. ನೀನು ಹೇಗೂ ಮನೆಗೆ ಹೊರಟಿದ್ಯಾ, ಹೋಗಿರು, ನಾನು ಬಂದು ಆಮೇಲೆ ಜೊತೆ ಮಾತಾಡ್ತೀನಿ, ಸರಿನಾ ಭಾಗ್ಯ?
ಸರಿ ಕಣೆ.
ಹಾಂ.
ಭಾಗ್ಯಾಳ ಜೀವನ ನೀವೇ ನೋಡಿದ್ದೀರಿ. ನಿರ್ಮಲವಾದ ಮನಸ್ಸು, ಹಸುಗೂಸಿನಂಥ ಕನಸುಗಳು, ಮುದ್ದಾದ ತೊದಲು ನುಡಿಗಳನ್ನು ಮಾತನಾಡಿಕೊಂಡು ತುಂಬು ಕುಟುಂಬಗಳಲ್ಲಿ ಬಂಧು ಬಳಗದವರಲ್ಲಿ ನಕ್ಕು ನಲಿಯಬೇಕಾದ ಭಾಗ್ಯ ಬಾಲ್ಯ ವಿವಾಹ ಎಂಬ ಪದ್ಧತಿಗೆ ಒಳಗಾಗಿ ಸಂಸಾರ ಎಂಬ ಬಲೆಗೆ ಬೀಳ್ತಾಳೆ. ಮುಂದಿನ ದಿನಗಳೆಲ್ಲವೂ ಅವಳಿಗೆ ಏನೂ ಇಲ್ಲದ ಜಗತ್ತು ಎನಿಸತೊಡಗುತ್ತದೆ. ಮುಂದೆ ಅವಳ ಜೀವನಕ್ಕೆ ಬೆಳಕು ಸಿಗುವುದಾದರೂ ಎಲ್ಲಿ? ಖಂಡಿತ ಇಲ್ಲ. ಇಂತಹ ಕ್ರೂರ ಪದ್ಧತಿಗಳಿಗೆ ಸರ್ಕಾರ ಮತ್ತು ಇಲಾಖೆಗಳು ಕಡಿವಾಣವಾಕಿವೆ. ಯಾವ ಸಂದರ್ಭದಲ್ಲಿಯೇ ಆಗಲಿ, ಎಲ್ಲಿಯೇ ಆಗಲಿ ಬಾಲ್ಯ ವಿವಾಹಗಳಂಥ ಚಟುವಟಿಕೆಗಳು ನಡೆಯುತ್ತಿದ್ದಲ್ಲಿ ದೂರು ಕೊಡಲು ಹಲವಾರು ಇಲಾಖೆಗಳಿವೆ. ಅಲ್ಲದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗಳಿಗೂ ದೂರು ನೀಡಬಹುದು. ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಉಚಿತವಾಗಿ ಕರೆ ಮಾಡಬಹುದು. ಈ ಸಂಖ್ಯೆಗೆ ಕರೆ ಮಾಡಿದಲ್ಲಿ ಆ ಕ್ಷಣದಲ್ಲಿಯೇ ಇಲಾಖೆಯ ಅಧಿಕಾರಿಗಳು ಬಂದು ಅಂತಹ ಮದುವೆಗಳನ್ನು ತಡೆಯುತ್ತಾರೆ. ದೇಶದ ಅಭಿವೃದ್ಧಿಗಾಗಿ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕಾಗಿ ಇಲಾಖೆಯೊಂದಿಗೆ ನಾವೆಲ್ಲರೂ ಕೈ ಜೋಡಿಸೋಣ. ಬನ್ನಿ, ಇಂತಹ ಅನಿಷ್ಟ ಪದ್ಧತಿಯನ್ನು ಹೊಡೆದೋಡಿಸೋಣ. ನಿಮ್ಮೆಲ್ಲರಿಗೂ ನೆನಪಿರಲಿ, ಎಚ್ಚರ! ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರಂತೆ ಇಪ್ಪತ್ತೊಂದು ವರ್ಷ ಮೀರದ ಗಂಡುವಿಗೂ ಹದಿನೆಂಟು ವರ್ಷ ಮೀರದ ಹೆಣ್ಣಿಗೂ ಮದುವೆ ಮಾಡಿಸಿದರೆ ಒಂದು ಲಕ್ಷ ದಂಡ, ಎರಡು ವರ್ಷ ಜೈಲು ಶಿಕ್ಷೆ ಕೊಡಬಹುದು. ಇಲ್ಲವೇ ಒಂದು ಲಕ್ಷ ದಂಡ, ಎರಡು ವರ್ಷ ಜೈಲು ಶಿಕ್ಷೆ ಎರಡನ್ನೂ ಕೊಡಬಹುದು.
ಅಪ್ರಾಪ್ತ ವಯಸ್ಸಿನ ಮಕ್ಕಳು ಮದುವೆಯಾಗಿ ಕುಟುಂಬ ನಡೆಸಲು ಸಮರ್ಥರಾಗಿರುವುದಿಲ್ಲ. ಮಕ್ಕಳು ಭೌತಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ಸಂಸಾರದ ಹೊಣೆ ಹೊರಲು ಅಸಮರ್ಥರಾಗಿರುತ್ತಾರೆ. ಅಪ್ರಾಪ್ತ ವಯಸ್ಸಿನ ಮಕ್ಕಳಲ್ಲಿ ಗರ್ಭಕೋಶವೂ ಪೂರ್ಣ ಬೆಳವಣಿಗೆಯಾಗಿರುವುದಿಲ್ಲ. ಅಕಾಲಿಕ ಮದುವೆಯಿಂದಾಗಿ ಅಪೌಷ್ಟಿಕತೆಯುಳ್ಳ ಮಗುವಿನ ಜನನದ ಸಾಧ್ಯತೆಯೇ ಹೆಚ್ಚು. ಬಾಲ್ಯ ವಿವಾಹದಿಂದಾಗಿ ಕಷ್ಟಕರವಾದ ಹೆರಿಗೆ, ಅತಿಯಾದ ರಕ್ತಸ್ರಾವ, ವಿಕಲಾಂಗ ಶಿಶು ಜನನ, ಅಕಾಲಿಕ ಮರಣ ಇಂತಹ ಇನ್ನೂ ಹತ್ತಾರು ಘಟನೆಗಳ ತಳಹದಿಯೇ ಈ ಬಾಲ್ಯ ವಿವಾಹ. ಎಚ್ಚರಿಕೆ! ಮದುವೆ ಮಾಡಿಸುವ ತಂದೆತಾಯಿಗಳು, ಪುರೋಹಿತರು, ಬಂಧು ಬಳಗದವರು ಮತ್ತು ಮದುವೆಗೆ ಪ್ರೋತ್ಸಾಹಿಸುವವರು ಹಾಗೂ ಸಾಮಾಜಿಕ ಮುಖಂಡರು ಯಾರದೇ ಉಪಸ್ಥಿತಿಯಲ್ಲಿ ಬಾಲ್ಯ ವಿವಾಹಗಳು ನಡೆದರೆ ಅವರಿಗೆ ಒಂದು ಲಕ್ಷ ದಂಡ ಅಥವಾ ಎರಡು ವರ್ಷ ಜೈಲು, ಇಲ್ಲವೇ ಎರಡು ಲಕ್ಷ ದಂಡ, ಒಂದು ವರ್ಷ ಜೈಲು, ಎರಡು ಶಿಕ್ಷೆ ನೀಡಬಹುದು ನ್ಯಾಯಾಲಯ. ನಮ್ಮ ರಾಜ್ಯದಲ್ಲಿ ಬಾಲ್ಯ ವಿವಾಹವನ್ನು ಅಂಕಿ ಅಂಶಗಳಲ್ಲಿ ನೋಡಬಹುದಾದರೆ ಬಾಲ್ಯ ವಿವಾಹ ಹೆಚ್ಚಿರುವ ಜಿಲ್ಲೆಗಳು ಬಾಗಲಕೋಟೆ ನಲವತ್ತೇಳು ಪಾಯಿಂಟ್ ಐದು ದಶಾಂಶ, ಕೊಪ್ಪಳ ನಲವತ್ನಾಲ್ಕು ಪಾಯಿಂಟ್ ಏಳು ದಶಾಂಶ, ಬೆಳಗಾಂ ನಲವತ್ನಾಲ್ಕು ಪಾಯಿಂಟ್ ಎರಡು ದಶಾಂಶ, ಬಿಜಾಪುರ ನಲವತ್ಮೂರು ಪಾಯಿಂಟ್ ಒಂದು ದಶಾಂಶ ಹಾಗೂ ಗುಲ್ಬರ್ಗ ನಲವತ್ತೊಂದು ಪಾಯಿಂಟ್ ಆರು ದಶಾಂಶ. ಬಾಲ್ಯ ವಿವಾಹ ಕಡಿಮೆ ಇರುವ ಜಿಲ್ಲೆಗಳು ಉತ್ತರ ಕನ್ನಡ ಒಂದು ಪಾಯಿಂಟ್ ಆರು ದಶಾಂಶ, ಉಡುಪಿ ಎರಡು ಪಾಯಿಂಟ್ ಸೊನ್ನೆ ಏಳು ದಶಾಂಶ, ಹಾಸನ ಮೂರು ಪಾಯಿಂಟ್ ಎರಡು ದಶಾಂಶ, ಚಿಕ್ಕಮಗಳೂರು ಮೂರು ಪಾಯಿಂಟ್ ಸೊನ್ನೆ ಐದು ದಶಾಂಶ, ದಕ್ಷಿಣ ಕನ್ನಡ ಐದು ಪಾಯಿಂಟ್ ಸೊನ್ನೆ ಏಳು ದಶಾಂಶ. ಬಾಲ್ಯ ವಿವಾಹ ತಡೆಯುವ ಸಲುವಾಗಿ ಸರ್ಕಾರವು ಈ ಕೆಳಕಂಡ ಇಲಾಖೆಗಳ ಅಧಿಕಾರಿಗಳನ್ನು ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಾಗಿ ನೇಮಿಸಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಕ್ಷಣ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕಾರ್ಮಿಕ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಇಲಾಖೆ, ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ಕಂದಾಯ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳು. ಬಾಲ್ಯ ವಿವಾಹದ ಸುಳುವು ಸಿಕ್ಕಲ್ಲಿ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಬಹುದು ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ದೂರು ನೀಡಬಹುದು. ಅಲ್ಲದೆ ಮಕ್ಕಳ ಸಹಾಯವಾಣಿ ಸಂಖ್ಯೆ ಒಂದು ಸೊನ್ನೆ ಒಂಬತ್ತು ಎಂಟು ಇಲ್ಲಿಗೆ ಉಚಿತವಾಗಿ ಕರೆ ಮಾಡಿ ಕೂಡ ತಿಳಿಸಬಹುದು.
ಬಿಸಿ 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 ಹಾಲು ಬಂತು ಶಾಲೆಗೆ, ನಮ್ ಶಾಲೆಗೆ. ಖುಷಿ ಖುಷಿ ಹುರುಪು ಬಂತು ಓದಿಗೆ, ನಮ್ ಓದಿಗೆ. Thanks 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 ನಮ್ ಸಿ ಎಂಗೆ, ನಮ್ ಸಿ ಎಂಗೆ.